ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. ಬಿಹಾರದಲ್ಲಿ ನಿಂತು ಪ್ರತಿಪಕ್ಷಗಳಿಗೆ, ಕಾಂಗ್ರೆಸ್ ಮತ್ತು ಇನ್ನಿತರ ಪಕ್ಷಗಳಿಗೆ, SIR ವಿರೋಧಿಸ್ತಿರೋರಿಗೆ, ಮತಪಟ್ಟಿ ಪರಿಷ್ಕರಣೆಯ ವಿರುದ್ಧ ಈಗ ಆಕ್ರೋಶ ಕೆಂಡ ಕಿಡಿಕಾರ್ತಿರೋರ್ಗೆ ಶಾಕ್ ಕೊಟ್ಟಿದ್ದಾರೆ Modi. ದೇಶವ್ಯಾಪಿ ಹಾಗಾದ್ರೆ ಯಾವ ಒಂದು ದೊಡ್ಡ ಕೆಲಸ ಆಗಲಿದೆ ಇನ್ನು ಮುಂದೆ, ಬಹುದೊಡ್ಡ ಸ್ಟೆಪ್ ಇದು ಕೈಗೆ ಆಘಾತಕಾರಿಯಾಗಿರಲಿದೆಯಾ? Modi ಘೋಷಣೆ ಮೊಳಗಿದೆ ಬಿಹಾರದಲ್ಲಿ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಅಚ್ಚರಿಯನ್ನು ವ್ಯಕ್ತಪಡಿಸಿದೆ. ತಪ್ಪು ತಪ್ಪು, ಬಹಳಷ್ಟು ಮಿಸ್ಟೇಕ್ಸ್ ಇದೆ ಅಂತ ಹೇಳ್ತಾ ಇರುವಂತಹ ಪ್ರತಿಪಕ್ಷಗಳು ಆಬ್ಜೆಕ್ಷನ್ ಸಲ್ಲಿಸಿ ಅಂತ ಅವಕಾಶ ಕೊಡಲಾಗಿದೆ. ಜನ ಯಾರ್ಯಾರ ಹೆಸರು ಡಿಲೀಟ್ ಆಗಿದೆಯಲ್ಲ, ಲಕ್ಷ ಲಕ್ಷ, ಆಮೇಲೆ ಅವ್ರ ಜೊತೆ ನಿಂತ್ಕೊಂಡು Rahulgandhi ಅವರು ಸತ್ತವ್ರ ಜೊತೆ ಟೀ ಕುಡ್ದೆ ಅಂತ ಟೀ ಕುಡಿದ್ರು. ಆದರೆ ನಮ್ಮ ಹೆಸರು ಡಿಲೀಟ್ ಆಗಿದೆ, ಸರಿ ಇಲ್ಲ ಇದು ಅಂತ ಆಬ್ಜೆಕ್ಷನ್ ಯಾಕೆ ಬಂದಿಲ್ಲ ಎಲೆಕ್ಷನ್ ಕಮಿಷನ್ಗೆ ಅನ್ನುವಂಥ ಒಂದು ಅಚ್ಚರಿಯ ಬೆಳವಣಿಗೆ. ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಆಶ್ಚರ್ಯವನ್ನ ವ್ಯಕ್ತಪಡಿಸಿ ಈಗ ಕಠಿಣ ಸಂದೇಶ ಕೊಟ್ಟಿದೆ, ಆದೇಶ ಕೊಟ್ಟಿದೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಿಗೆ. SIRಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪ್ರಮುಖ ಬೆಳವಣಿಗೆ ಆಗಿದೆ. ಎಲ್ಲ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಬಿಹಾರದಲ್ಲಿ ನಿಂತು Modi ಗುಡುಗಿದ್ದಾರೆ ಎರಡು ಪ್ರಮುಖ ವಿಚಾರಗಳ ಬಗ್ಗೆ. SIR ಕುರಿತು, ಮತದಾರರ ಪಟ್ಟಿ ಪರಿಷ್ಕರಣೆ ಕುರಿತು ಏನು ಮುಗಿಬೀಳ್ತಿದ್ದಾರೆ ಪ್ರತಿಪಕ್ಷಗಳು. ಪಾಪ ಓಲೈಕೆ ಮತ್ತು ಈ ನುಸುಳುಕೋರರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಅವರನ್ನು ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲದಂಥ ಎಲ್ಲಿಲ್ಲದಂಥ ಕಾತುರ ಇವರಿಗೆ, ಅದರಿಂದನೇ ಬದುಕೊಂಡು ಬಂದಿದ್ದಾರೆ. ಆದ್ರೆ ಇನ್ನು ಮುಂದೆ ಅದಾಗಲ್ಲ. ಯಾವುದೇ ದೇಶದಿಂದ ಭಾರತಕ್ಕೆ ನುಸುಳೋದಕ್ಕೆ, ಭಾರತದ ಯೋಜನೆಗಳನ್ನ, ಭಾರತದ ಸಂಪತ್ತನ್ನ ತಮ್ಮ ಪಾಲಾಗಿಸ್ಕೊಳ್ಳೋದಕ್ಕೆ ನಾವು ಬಿಡಲ್ಲ. ಈ ದೇಶದಲ್ಲಿ ಇನ್ನು ಮುಂದೆ ನುಸುಳುಕೋರರಿಗೆ ಜಾಗ ಇಲ್ಲ. electioncommission SIR ಕೈಗೆತ್ತಿಕೊಂಡಿರೋದ್ರ ಪ್ರಮುಖ ಉದ್ದೇಶವೇ ಅದು ಅನ್ನುವಂಥ ಕಠಿಣ ಸಂದೇಶ ರವಾನಿಸಿದ್ದು. ಬಿಹಾರದಲ್ಲಿ ಇದು ನಡೀತಿರೋದಕ್ಕೆ ಕೆಲವರಿಗೆ ಇದನ್ನು ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಆದ್ರೆ ನೆನಪಿಟ್ಕೊಳ್ಳಿ, ಇದು ದೇಶವ್ಯಾಪಿ ಆಗತ್ತೆ. ಈ ಶುದ್ಧೀಕರಣ ಕೆಲಸ, ಪರಿಷ್ಕರಣೆಯ ಕೆಲಸ ದೇಶವ್ಯಾಪಿ ಆಗತ್ತೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಸೊ electioncommission ಇದನ್ನ ಸದ್ಯದಲ್ಲಿಯೇ ಇಡೀ ದೇಶವ್ಯಾಪಿ ಎಲ್ಲ ರಾಜ್ಯಗಳಲ್ಲೂ ಕೈಗೆತ್ತಿಕೊಳ್ಳಲಿದೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಎಷ್ಟು ಲಕ್ಷ ಡಿಲೀಟ್ ಆಗಿರೋದಲ್ವ ಬಿಹಾರದಲ್ಲಿ. ಸತ್ತೋಗಿದ್ದಾರೆ ಕೆಲವರು, ಶಿಫ್ಟ್ ಆಗಿಬಿಟ್ಟಿದ್ದಾರೆ, ಎರಡು ಕಡೆ ಹೊಂದಿದ್ದಾರೆ, ಬೇರೆ ಬೇರೆ ಕಾರಣಗಳಿಂದ 50 ಲಕ್ಷಕ್ಕೂ ಅಧಿಕ ಮತದಾರರ ಹೆಸರು ಡಿಲೀಟು ಪಬ್ಲಿಷ್ ಮಾಡಿದರೆ ಆಬ್ಜೆಕ್ಷನ್ ಸಲ್ಲಿಸಬಹುದು ವಿತ್ ಡಾಕ್ಯುಮೆಂಟ್, ಸರಿ ಇದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇಂಥ ಬೆಳವಣಿಗೆ ಆಗಿದೆ. ಈಗ ಇದು ಇಡೀ ದೇಶವ್ಯಾಪಿ ಆಗತ್ತೆ. ಯಾವುದೇ ಅಕ್ರಮ ವ್ಯಕ್ತಿಗೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ಮತ ಚಲಾಯಿಸೋದಿಕ್ಕೆ ಹಕ್ಕಿಲ್ಲದವರಿಗೆ ಅವಕಾಶ ಕೊಡಲ್ಲ ಅನ್ನುವಂತಹ ಗುಡುಗನ್ನ ಮೊಳಗಿಸಿದ್ದಾರೆ. ಸೊ ಬರೀ ಬಿಹಾರ ಅನ್ಕೊಂಡ್ರಾ, ಇಡೀ ದೇಶದಲ್ಲಿ ನಡೆಯುತ್ತೆ, ನೋಡ್ತಾ ಇರಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ CM, PM, ministers, ಕ್ರಿಮಿನಲ್ ಆರೋಪಗಳಲ್ಲಿ ಸಿಕ್ಕಾಕೊಂಡು ಜೈಲು ವಾಸವನ್ನ ಅನುಭವಿಸಿದ್ರೆ ಪದವಿಯನ್ನ, ಹುದ್ದೆಯನ್ನ ಕಳ್ಕೊಳ್ಳೋದು, ಸಸ್ಪೆನ್ಷನ್ ಅಲ್ಲಿರೋದು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಕಂಗಾಲಾಗಿದ್ದಾವೆ. ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಳಂಕರಹಿತವಾಗಿ ಆಡಳಿತ ನಡಿಬೇಕು ಅನ್ನೋದನ್ನೇ ಅವರು ಬಯಸಲ್ವಾ ಅಂತ ಕೂಡ ತಿರುಗೇಟು ಕೊಟ್ಟಿರೋದು. ಇದಿಷ್ಟು ಬಿಹಾರದಲ್ಲಿ ನರೇಂದ್ರ Modi ಅವರು ಮೊಳಗಿಸಿರುವ ಘೋಷಣೆ ಚುನಾವಣೆ ಹೊತ್ತಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಏನು ಮಹತ್ವದ ಬೆಳವಣಿಗೆ ಆಗಿದೆ ನೋಡಿ. ಮೊದಲನೇದಾಗಿ ಟೈಮ್ ಲೈನ್ ಏನ್ ಚೇಂಜ್ ಮಾಡಲ್ಲ, ಈ SIR publish ಮಾಡಿದ್ದಾರೆ, ಅದಕ್ಕೆ ಆಬ್ಜೆಕ್ಷನ್ ಸಲ್ಲಿಸ್ತಾರೆ, ಇದಕ್ಕೆ ಇಟ್ಟಂಥ ಟೈಮ್ ಲೈನ್ ಅನ್ನ ಚೇಂಜ್ ಮಾಡಲ್ಲ ಸದ್ಯಕ್ಕೆ. ತುಂಬಾ ಆಬ್ಜೆಕ್ಷನ್ಸ್ ಬಂದು ಸಿಕ್ಕಾಪಟ್ಟೆ ಕಷ್ಟ ಆದ್ರೆ ಬೇಕಾದ್ರೆ ಎಕ್ಸ್ಟೆನ್ಷನ್ ಬಗ್ಗೆ ಯೋಚನೆ ಮಾಡೋಣ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಈಗ ಏನ್ ಹೇಳಿದ್ದಾರೆ ನೋಡಿ, ಸುಪ್ರೀಂ ಕೋರ್ಟ್ ಅವ್ರಿಗೆ ಆಶ್ಚರ್ಯ ಆಗಿದ್ದು, ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡುತ್ತೆ, 65 ಲಕ್ಷ ವೋಟರ್ಸ್ ಅಲ್ವಾ ಈಗ ಡಿಲೀಟ್ ಆಗಿರೋದು, ಪಬ್ಲಿಷ್ ಆಗಿದೆ, ಎಲ್ಲವನ್ನ ಪಬ್ಲಿಷ್ ಮಾಡಿ ಅವ್ರಿಗೆ ಡೌಟ್ಸ್ ಇದ್ರೆ ಆಬ್ಜೆಕ್ಷನ್ ಸಲ್ಲಿಸ್ಲಿ ಅಂತ ಹೇಳಿದ್ರಲ್ವಾ ಸುಪ್ರೀಂ ಕೋರ್ಟ್ನವರು. ಇಷ್ಟು ಲಕ್ಷ ಹೆಸರು ಡಿಲೀಟ್ ಆಗಿದೆ, ಅದು ಅನೌನ್ಸ್ ಆಗಿದೆ, ಮತ್ತು 1.68 ಲಕ್ಷ ಬೂತ್ ಲೆವೆಲ್ ಏಜೆಂಟ್ಸ್ಗಳಿದ್ದಾರೆ, ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗಳ, ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟಿಗಳ ಬೂತ್ ಲೆವೆಲ್ ಏಜೆಂಟ್ಸ್ 1.68 ಲಕ್ಷ ಇದ್ದಾರೆ. ನಿಮಗೆ ಆಶ್ಚರ್ಯ ಆಗಬಹುದು, ಇಷ್ಟು ಆರೋಪ ಮಾಡಿದ್ದಾರೆ electioncommission ಮೇಲೆ ಬಿಹಾರದಲ್ಲಿ. ಎಲ್ಲ ಅಕ್ರಮ, ನಮ್ಮ ಮತದಾರರನ್ನ ಅಷ್ಟು ಸತ್ತವರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಟೀನು ಕುಡಿದ್ರಲ್ಲ Rahulgandhi ಅವರು. ಬಹುಶಃ ಅವ್ರು ನಿಲ್ಲಿಸ್ಕೊಂಡವರೇ ಸುಮಾರು 10 ಜನ ಇದ್ರೇನೋ, ಸತ್ತಿದ್ದಾರೆ ಅಂತೆಲ್ಲ ಇವ್ರನ್ನ ಕೈ ಬಿಟ್ಟು ಬಿಟ್ಟಿದ್ದಾರೆ. ಆದ್ರೆ 65 ಲಕ್ಷ ಜನರ ಹೆಸರು ಡಿಲೀಟ್ ಆಗಿದೆ, ಡ್ರಾಪ್ ಮಾಡಿದೆ electioncommission. ಎರಡೇ ಎರಡು ಆಬ್ಜೆಕ್ಷನ್ ಬಂದಿದೆ. ಇದು ಸುಪ್ರೀಂ ಕೋರ್ಟ್ಗೆ ಬಹಳ ಆಶ್ಚರ್ಯಕ್ಕೆ ಕಾರಣ ಆಯಿತು. ಅದ್ರ ಬಗ್ಗೆ ಪ್ರಶ್ನೆ ಮಾಡುತ್ತೆ, ಇಷ್ಟು ಜನ ಬೂತ್ ಲೆವೆಲ್ ಏಜೆಂಟ್ಸ್ ಇದ್ದಾರೆ, ಆದ್ರೆ ಆಬ್ಜೆಕ್ಷನ್ಸ್ ಫೈಲ್ ಆಗಿರೋದು ಎರಡೇ ಎರಡು, ಏನ್ ನಡೀತಿದೆ ಇಲ್ಲಿ, ಇಷ್ಟೆಲ್ಲ ಆರೋಪ, ಆಬ್ಜೆಕ್ಷನ್ ಮಾತ್ರ ಎರಡು ಅಂತ ಕೇಳಿದಾಗ ಕೊನೆಗೆ ಕಪಿಲ್ ಸಿಬಲ್ ಇನ್ನಿತರ ಏನು ಲಾಯರ್ಸು ಕೆಲವು ಪೊಲಿಟಿಕಲ್ ಪಾರ್ಟಿಗಳನ್ನ ರೆಪ್ರೆಸೆಂಟ್ ಮಾಡ್ತಿದ್ರಲ್ಲ, ಅವ್ರು ಆನ್ಸರ್ ಮಾಡ್ತಾರೆ, ಇಲ್ಲ ನಮಗೆ ನಮ್ಮ BLAಗಳಿಗೆ ಫೈಲ್ ಮಾಡೋದಕ್ಕೆ, ಆಬ್ಜೆಕ್ಷನ್ ಮಾಡೋದಕ್ಕೆ ಅವಕಾಶನೇ ಕೊಡ್ತಿರ್ಲಿಲ್ಲ, ಹಂಗಾಗಿಲ್ಲ ಅಂತ. ಸರಿ, ಹಾಗಾದ್ರೆ ಇನ್ ಮುಂದೆ ಕೋರ್ಟ್ ಹೇಳುತ್ತೆ, ಕಠಿಣ ಆದೇಶ ಕೊಡುತ್ತೆ, ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಅವರ BLAಗಳು ಇನ್ನು ಮುಂದೆ ಅಸಿಸ್ಟ್ ಮಾಡಬೇಕು, ಈಗ ಇಷ್ಟು ದಿನ ಅವಕಾಶ ಕೊಟ್ಟಿಲ್ಲ ಅವ್ರಿಗೆ ಅಂತ ಹೇಳಿದಾರಲ್ವಾ, ಮತದಾರರೇ ಬಂದು ಮಾಡಿಲ್ಲ, ಇಬ್ಬರೇ ಇಬ್ರು ಮಾಡಿದ್ದಾರೆ, ಇವ್ರ ಪೊಲಿಟಿಕಲ್ ಪಾರ್ಟಿಗಳೇ ಇನ್ ಮುಂದೆ ಅಸಿಸ್ಟ್ ಮಾಡಿ, ಅದು ಯಾರಿದ್ದಾರೋ ಕರ್ಕೊಂಡು ಹೋಗಿ ನಿಲ್ಲಿಸಿ, ಅಂದ್ರೆ ಆನ್ಲೈನ್ ಅವರು ಸಬ್ಮಿಟ್ ಮಾಡಿ, ನೀವು ಆ ಫಾರ್ಮ್ ಅನ್ನ ಸಬ್ಮಿಟ್ ಮಾಡಿ, ಏನ್ ಡಾಕ್ಯುಮೆಂಟ್ಸ್ ಇದೆ 11 ಡಾಕ್ಯುಮೆಂಟ್ಸ್ ಅನ್ನ electioncommission ಓಕೆ ಮಾಡ್ತಿದೆ, ಅವರು ಅಲ್ಲಿ ವೋಟ್ ಹಾಕೋದಕ್ಕೆ ಅರ್ಹರು ಅಂತ ಹೇಳೋದಕ್ಕೆ. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟು ಆಧಾರ್ ಕಾರ್ಡ್ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದೆ. ಆಧಾರ್ ಕಾರ್ಡ್ ಬಗ್ಗೆ electioncommission ಒಪ್ಪಿಗೆ ಇರಲಿಲ್ಲ, ಅದು ಐಡೆಂಟಿಟಿ ಪ್ರೂಫ್ ಅಂತ ಕನ್ಸಿಡರ್ ಮಾಡೋದಕ್ಕೆ ಆಗಲ್ಲ ಅನ್ನೋ ರೀತಿಯಲ್ಲಿತ್ತು electioncommission. But supreme court ಅದನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದೆ. ಸೊ 11 ಡಾಕ್ಯುಮೆಂಟ್ಸು ಇಲ್ಲವೇ ಆಧಾರ್ ಕಾರ್ಡು ಯಾವುದಿದೆಯೋ ಪ್ರೆಸೆಂಟ್ ಮಾಡಿ. ಡಿಲೀಟ್ ಆಗಿರೋ ಲಿಸ್ಟಲ್ಲಿ ನಾವು ಅರ್ಹ ಮತದಾರರು ಅಂತ ಸಾಬೀತು ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಇದ್ರೆ ತಗೊಂಡು ಬನ್ನಿ. ಇದುವರೆಗೆ ಬಂದಿಲ್ಲ, ಲಿಸ್ಟ್ ಬಿಟ್ಟು ತುಂಬಾ ದಿನ ಆಯ್ತು, ಬಂದಿಲ್ಲ. ಇಬ್ಬರೇ ಇಬ್ರು ಬಂದಿದ್ದಾರೆ. ಯಾಕೆ 65 ಲಕ್ಷದಲ್ಲಿ 2 ಆಬ್ಜೆಕ್ಷನ್ನು? ಈಗ ಬನ್ನಿ, ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಕರ್ಕೊಂಡು ಬನ್ನಿ, ಬೂತ್ ಲೆವೆಲ್ ಏಜೆಂಟ್ಸು, ಲೋಕಲ್ ಯಾರ್ಯಾರು ಕಾರ್ಯಕರ್ತರಿದ್ದಾರೆ ಎಲ್ಲ ಅಸಿಸ್ಟ್ ಮಾಡಿ ಅವ್ರಿಗೆ. ಇದು ನಿರ್ದೇಶನ ಕೊಟ್ಟಿರೋದು ಸುಪ್ರೀಂ ಕೋರ್ಟ್. ಎಲ್ಲ ಪೊಲಿಟಿಕಲ್ ಪಾರ್ಟಿಗಳನ್ನ ಈಗ ಅಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳನ್ನ ಈ ಕೇಸಲ್ಲಿ ಇನ್ವಾಲ್ವ್ ಮಾಡಿಕೊಂಡು, 12 ಪೊಲಿಟಿಕಲ್ ಪಾರ್ಟಿಗಳನ್ನ ಇನ್ವಾಲ್ವ್ ಮಾಡಿಕೊಂಡು ಎಲ್ಲ ಅಸಿಸ್ಟ್ ಮಾಡಬೇಕು, ಡಾಕ್ಯುಮೆಂಟ್ಸ್ ತಗೊಂಡು ಬರಬೇಕು. ಅದನ್ನ electioncommission ಚೆಕ್ ಮಾಡಿ SIR ಪ್ರಕ್ರಿಯೆ ಅಡಿಯಲ್ಲಿ ಆಬ್ಜೆಕ್ಷನ್ ಅನ್ನ ಕನ್ಸಿಡರ್ ಮಾಡಿ ತಪ್ಪಾ ಸರಿನಾ ಅಂತ ನೋಡಿ, ಡಿಲೀಟ್ ಆಗಿರೋ ಹೆಸರು electioncommission ಕಡೆಯಿಂದ ಏನಾದರೂ ಎಡವಟ್ ಆಗಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಡಾಕ್ಯುಮೆಂಟ್ ಕೊಟ್ಟಾಗ, ಇಲ್ಲ ಅಂದ್ರೆ ಅದು ಡ್ರಾಪ್ ಆಗುತ್ತೆ. ಸೊ ಅಸಿಸ್ಟ್ ಮಾಡಿ ಈ ಕ್ಷಣದಿಂದಾನೇ ಅಂತ ಈಗ ಸುಪ್ರೀಂ ಕೋರ್ಟ್ ಕಠಿಣ ಆದೇಶವನ್ನ ಕೊಟ್ಟಿರೋದು. ಇನ್ ಮುಂದೆ ಈಗ ಇಷ್ಟು ದಿನ ಆಬ್ಜೆಕ್ಷನ್ ಫೈಲ್ ಮಾಡೋಕೆ ಅವಕಾಶನೇ ಕೊಡ್ತಿಲ್ಲ ನಮಗೆ ಅಂತ ಹೇಳಿದ್ರಲ್ಲ, ಇನ್ ಮುಂದೆ ಯಾವ ರೀತಿ ಆಬ್ಜೆಕ್ಷನ್ಸ್ ಬರುತ್ತವೆ ಅನ್ನೋದನ್ನ ನೋಡ್ಬೇಕು. Rahulgandhi ಅವರೇ ಸತ್ತವರ ಜೊತೆ ಟೀ ಕುಡ್ದಿದ್ದೀನಿ ಅಂತ ಹೇಳಿರೋದ್ರಿಂದ ಅವರದ್ದೆಲ್ಲ ಆಬ್ಜೆಕ್ಷನ್ ಬರಬಹುದು, ನೋಡ್ಬೇಕು. ಇನ್ನೊಂದ್ ಕಡೆ ನೋಡಿ, ಜೈರಾಮ್ ರಮೇಶ್ ಸೇರಿದಂತೆ ಕಾಂಗ್ರೆಸ್ ಮುಗಿಬಿದ್ದಿದೆ. NDA ಅಸ್ತಿತ್ವದ ಪ್ರಶ್ನೆ ಬಿಹಾರದ ಚುನಾವಣೆ, ಈ ಎಲೆಕ್ಷನ್ ಅನ್ನ ಹೇಗಾದ್ರೂ ಅಕ್ರಮದ ಮೂಲಕ ಗೆಲ್ಲಿಸ್ಕೊಡ್ತೀನಿ ಅಂತ Modi ನಿತೀಶ್ ಕುಮಾರ್ಗೆ, JDUಗೆ ಪ್ರಾಮಿಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಸರ್ಕಸ್ಸು ಅಂತ ಅಟ್ಯಾಕ್ ಮಾಡಿದ್ದಾರೆ. PM ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನ್ ಪ್ರಯತ್ನ ಪಡ್ತಿದ್ದಾರೆ, ಇದು ಅವತ್ತೇ ಮಾಡಿದ ಪ್ರಾಮಿಸು, ವಿಧಾನಸಭಾ ಚುನಾವಣೆಯಲ್ಲಿ ಏನಾದ್ರೂ ಮಾಡಿ ಗೆಲ್ಲಿಸ್ಕೊಡ್ತೀವಿ ಅಂತ. ಹಾಗಾಗಿ ಚುನಾವಣಾ ಅಕ್ರಮ ಎಸಗುತ್ತಿದ್ದಾರೆ ಅನ್ನುವಂಥ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಈಗ ಬಿಜೆಪಿ ಎಲ್ಲ ದಾಖಲೆಗಳನ್ನ ಕೊಡಿ ಎಲೆಕ್ಷನ್ ಕಮಿಷನ್ಗೆ ಅಂತ ಹೇಳ್ತಾ ಇದೆ. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿದೆ, ಈಗ ಅಸಿಸ್ಟ್ ಮಾಡಿ ಕರ್ಕೊಂಡು ಬನ್ನಿ ಅಂತ. electioncommission ಡೆಡ್ ಲೈನ್ ಹಾಕಿ ಒಂದು ವಾರ ಏನೇನ್ ದಾಖಲೆ ಇದೆಯೋ ತಂದು ಕೊಡಿ ಅಂತ ಹೇಳಿದ್ದಾಗಿದೆ. ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಅಂತೂ Rahulgandhi ಅವರಿಗೆ ತೀವ್ರ ಮುಖಭಂಗ ಬೇರೆ ಆಯ್ತು. ಆ CSDS survey ಅಂದ್ರೆ ಅವರ ಡೇಟಾ ಕಾಂಗ್ರೆಸ್ ಶೇರ್ ಮಾಡಿತ್ತು, ಕೊನೆಗೆ ಅವರು ನಮ್ಮಿಂದ ತಪ್ಪು ಮಾಹಿತಿ ಶೇರ್ ಆಗ್ಬಿಟ್ಟಿತ್ತು, ಕ್ಷಮಿಸಿ ಅಂತ ಹೇಳ್ತಾರೆ. ಅದನ್ನ ಆಧಾರವಾಗಿ ಇಟ್ಕೊಂಡು ಅಟ್ಯಾಕ್ ಮಾಡಿದ್ದ ಕಾಂಗ್ರೆಸ್ಗೆ ಅಲ್ಲಿ ಬಹಳ ದೊಡ್ಡ ಬಿಸಿ ತಟ್ಟಿತು. ಬಿಜೆಪಿ ಆಡ್ಕೊಂಡು ನಗಂಗಾಯ್ತು. ಈಗ ಬಿಹಾರದಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕು. ಸುಪ್ರೀಂ ಕೋರ್ಟ್ನ ಈ ಆದೇಶದ ಪರಿಣಾಮ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.